ಇಲ್ಲಿ ನೋಡ್ರಿ. ಇಲ್ಲಿ ನೋಡ್ರಿ ಹಾಗೆ. ಎಸ್ ಸರ್, ಹಾಂ ಓಕೆ. ಅಧ್ಯಕ್ಷ. ಹಾಂ.
ಇದನ್ನ 5 ರೂಪಾಯಿ ಅದಕ್ಕಿದು. 5 ರೂಪಾಯಿ ಬೆಳಗ್ಗೆ ಟಿಫಿನ್ಗೆ, ಊಟ 10 ರೂಪಾಯಿ. 5 ರೂಪಾಯಿದಾಗ ಟಿಫಿನ್ ಏನೇನು ಕೊಡ್ತೀರಿ?
3 ಇಡ್ಲಿ ಸರ್.
ಹಾ,
3 ಇಡ್ಲಿ ಚಟ್ನಿ.
5 ರೂಪಾಯಿ.
ಹಾಂ, ಊಟ 10 ರೂಪಾಯಿ ಸರ್.
ಊಟ ಏನೇನು ಕೊಡ್ತೀರಿ?
ಅನ್ನ ಸಾಂಬಾರು ಇರ್ತದೆ ಸರ್, ಮತ್ತು ಚಪಾತಿನೂ ಇರ್ತದೆ ಸರ್. ಅಂದ್ರೆ ಐಟಮ್ 1 ಐಟಮ್ 2 ಅಂತ ಇರ್ತದೆ ಸರ್. ಅವ್ರು ಯಾವ್ದಾರು ತೊಗೋಬೋದು ಸರ್. ಅನ್ನ ಸಾಂಬಾರು ತೊಗೋಬೋದು, ಚಪಾತಿಯಾರು ತೊಗೋಬೋದು. ಎರಡು ಬೇಕಂದ್ರೆ 20 ರೂಪಾಯಿ ಸರ್. ಹ್ಞೂ.
ಕೇಂದ್ರ ಬಿಂದುಗಳು ಹಾಗೂ ನಮ್ಮ ನಗರಕ್ಕೆ ಇಂದಿರಾ ಕ್ಯಾಂಟೀನ್ ಬೇಕೇ ಬೇಕು ಎಂದು ಹಠ ಹಿಡಿದು ಸರ್ಕಾರಕ್ಕೆ ಎರಡು ಪ್ರಸ್ತಾವನೆಗಳನ್ನು ನಾವು ಇಂದಿರಾ ಕ್ಯಾಂಟೀನ್ ಕಳಿಸಿದ್ದೀವಿ. ಅದರಲ್ಲಿ ಒಂದು ಮಂಜೂರಾಗಿ ಈಗ ಉದ್ಘಾಟನೆಯನ್ನು ಇದೀಗ ತಾನೇ ನೆರವೇರಿಸಿದಂತಹ ನಿಮ್ಮ ಎಲ್ಲರ ಜನಪ್ರಿಯ ಶಾಸಕರು ಹಾಗೂ ಯಾವತ್ತೂ ನನ್ನ ಮಾರ್ಗದರ್ಶಕರಾದಂತಹ ವಿಜಯಾನಂದ ಕಾಶಪ್ಪನವರು ಸರ್ ಹಾಗೂ ನಗರಸಭೆಯ ಅಧ್ಯಕ್ಷರಾದಂತಹ ಸುಧಾರಾಣಿ ಸಂಗಮ್ ಮೇಡಮ್ ಅವರೇ, ಉಪಾಧ್ಯಕ್ಷರೇ ಹಾಗೂ ವೇದಿಕೆ ಮೇಲೆ ಆಶೀರ್ವಾದಂತಹ ನಮ್ಮ ನಗರದ ಎಲ್ಲ ಗಣ್ಯಮಾನ್ಯರೇ, ಇವತ್ತಿನ ದಿವಸ ಅತ್ಯಂತ ಒಂದು ಸಂತೋಷದ ದಿನ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಯಾಕಂದ್ರೆ ನಮ್ಮ ಘನ ಸರ್ಕಾರದ ಒಂದು ಆಸೆ ಇತ್ತು, ನಗರ ಪ್ರದೇಶದಲ್ಲಿನ ಎಲ್ಲ ಬಡವರಿಗೆ ಒಂದು ಆರೋಗ್ಯಕರವಾದಂತಹ ಶುದ್ಧವಾದಂತಹ ಒಂದು ಊಟವನ್ನು ಎಲ್ಲರಿಗೂ ಸಿಗಬೇಕು ಅಂತ ಹೇಳಿ ಒಂದು ನಿರ್ಧಾರ ಮಾಡಿ ಸರ್ಕಾರ ನಿರ್ಧಾರವನ್ನು ತಗೊಂಡು ನಗರ ಸ್ಥಳೀಯ ಸಂಸ್ಥೆಗಳ ವ್ಯಾಪ್ತಿಯಲ್ಲಿ ಇಂದಿರಾ ಕ್ಯಾಂಟೀನ್ ಅನ್ನು ಪ್ರಾರಂಭ ಮಾಡಬೇಕು ಹಾಗೂ ಅದಕ್ಕೆ 75% ಹಣವನ್ನು ಸರ್ಕಾರದಿಂದ ಹಾಗೂ ಇನ್ನುಳಿದಂತಹ 25% ಹಣವನ್ನು ಮಾತ್ರ ಸಾರ್ವಜನಿಕರಿಂದ ತಗೋಬೇಕು ಅಂತ ಹೇಳಿ ಒಂದು ನಿರ್ಧಾರ ಮಾಡಿ ಸರ್ಕಾರ ಮಟ್ಟದಲ್ಲಿ ಅದನ್ನು ಒಪ್ಪಿಗೆ ನೀಡಿ ಇದನ್ನು ಅನುಷ್ಠಾನಗೊಳಿಸುವಂತಹ ಒಂದು ಕ್ರಮ ಮಾಡ್ತು. ಅದರ ಪ್ರತಿರೂಪವಾಗಿ ನಮ್ಮ ಶಾಸಕರು ಸಾಕಷ್ಟು ಸರ್ಕಾರದಲ್ಲಿ ಒತ್ತಡವನ್ನು ಹೇರಿ ನಮ್ಮ ನಗರಕ್ಕೆ 2 ಇಂದಿರಾ ಕ್ಯಾಂಟೀನ್ಗಳನ್ನು ಆಗಲೇಬೇಕು ಅಂತೇಳಿ ಒತ್ತಾಯಪಡಿಸಿ ಒಂದು ಇಂದಿರಾ ಕ್ಯಾಂಟೀನನ್ನು ಇವತ್ತಿನ ದಿವಸ ಅವರ ಅಮೃತ ಹಸ್ತದಿಂದ ನಾವೆಲ್ಲರೂ ಉದ್ಘಾಟನೆ ಮಾಡಿಸಿದ್ದೀವಿ. ಅದಕ್ಕೆ ನೀವೆಲ್ಲರೂ ನಾವೆಲ್ಲರೂ ಸಾಕ್ಷಿಯಾಗಿದ್ದೇವೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಿಕೆ ಅತಿ ಸಂತೋಷವನ್ನು ವ್ಯಕ್ತಪಡಿಸ್ತೇನೆ.
ಪರ, ದೀನ ದಲಿತರ ಪರ, ಅಲ್ಪಸಂಖ್ಯಾತರ ಪರ, ಜೊತೆಗೆ ಸಾಮಾಜಿಕವಾಗಿ ತುಳಿತಕ್ಕೊಳಗಾದವರ ಪರ ಅಂದರೆ ತಪ್ಪಾಗಲಿಕ್ಕಿಲ್ಲ. ಅಂಥ ಒಂದು ಧೀಮಂತ ನಾಯಕರು ಇವತ್ತು ನಮಗೆ ಹಲವಾರು ಭಾಗ್ಯಗಳನ್ನು ಕೊಟ್ಟರು. ಹೋದ ಸಲ 2013ರಲ್ಲಿ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ಆ ಭಾಗ್ಯಗಳ ಜೊತೆಗೆ ಇಂದಿರಾ ಕ್ಯಾಂಟೀನ್ ಅನ್ನುವಂತಹ ಒಂದು ಅತಿ ಬಡವರಿಗೆ ಕೂಲಿ ಕಾರ್ಯಗೋಸ್ಕರ ಅವರು ಉಪವಾಸ ಇರಬಾರ್ದು, ಅವರ ಉಪಹಾರ ಕಾಸ್ಟ್ಲಿ ಆಗಬಾರ್ದು, ತುಟ್ಟಿ ಆಗಬಾರ್ದು, ಅವರು ಊಟಕ್ಕಾಗಿ ಹೆಚ್ಚಿನ ಹಣವನ್ನು ವ್ಯಯಿಸಬಾರ್ದು ಅನ್ನೋ ಉದ್ದೇಶದಿಂದ ಇಂದಿರಾ ಕ್ಯಾಂಟೀನವನ್ನು ಬಡವರ ಪರವಾಗಿ, ಕೂಲಿಕಾರರ ಪರವಾಗಿ ಅವರು ಪ್ರಾರಂಭಿಸಿದರು. ನಮಗೆಲ್ಲ ಅತ್ಯಂತ ಸಂತೋಷ ವಿಷಯ ಅಂದರೆ, ನಮ್ಮ ಶಾಸಕರು ತಮಗೆಲ್ಲ ವಿಷಯ ಗೊತ್ತಿದೆ, ಎಲ್ಲ ವಿಷಯಕ್ಕೂ ಹಠಮಾರಿಗಳವರು, ತರಬೇಕಂದ್ರೆ ತರೋದು. ಅವರು ಸರ್ಕಾರದ ಮೇಲೆ ಅತ್ಯಂತ ಒತ್ತಡ ಹೇರಿ ನನಗಂಕರ 2 ಇಲ್ಕಲ್ಗೆ ಇಂದಿರಾ ಕ್ಯಾಂಟೀನ್ ಬೇಕಂತ ಹೇಳಿ ಒತ್ತಾಯ ಮಾಡಿ ತಂದ ಕೀರ್ತಿ ನಮ್ಮ ಶಾಸಕರು ಸಲ್ಲುತ್ತದೆ. ಅದಕ್ಕೆ ನಾವೆಲ್ಲ ಈ ನಗರ ಜನತೆ ಅವರಿಗೆ ಎಷ್ಟು ಅಭಿನಂದಿಸಿದರೂ ಕಡಿಮೆ.
ಬಹುತೇಕ ಈ ಇಂದಿರಾ ಕ್ಯಾಂಟೀನ್ ಯೋಜನೆಯನ್ನ ನಾವು 2012ರ ಚುನಾವಣೆಯ ಪ್ರಣಾಳಿಕೆಯಲ್ಲಿ ನಾವು ನಮ್ಮ ಕಾಂಗ್ರೆಸ್ ಪಕ್ಷ ಅಂದಿನ ನಮ್ಮ ಅಧ್ಯಕ್ಷರಾದಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮತ್ತು ನಮ್ಮ ನಾಯಕರು ಅಂದಿನ ವಿರೋಧ ಪಕ್ಷದ ನಾಯಕರಂತ ಸನ್ಮಾನ್ಯ ಸಿದ್ದರಾಮಯ್ಯನವರು ಈ ಒಂದು 168 ಭರವಸೆಗಳನ್ನು ನಾವು ಕೊಟ್ಟಿದ್ವಿ ಈ ರಾಜ್ಯದ ಜನತೆಗೆ. 168 ಭರವಸೆಗಳನ್ನು, 168 ಭರವಸೆಯಲ್ಲಿ ಇಂದಿರಾ ಕ್ಯಾಂಟೀನ್ ಒಂದು ಭರವಸೆ. ಅದು ಅನ್ನಭಾಗ್ಯ ಇರ್ಬೋದು, ಅನೇಕ ಯೋಜನೆಗಳನ್ನು ನಾವು ಕೊಟ್ಟಿದ್ವಿ. ಅದನ್ನು ಹೇಳ್ತಾ ಹೋದ್ರೆ ಒಂದು ಪಟ್ಟಿ ಆಗುತ್ತೆ 168 ಯೋಜನೆಗಳಲ್ಲಿ. ಆ 168 ಏನು ಭರವಸೆಗಳಲ್ಲಿ 165 ಭರವಸೆಗಳನ್ನ ಈಡೇರಿಸಿದಂತಹ ಸರ್ಕಾರ ಅದು ನಮ್ಮ ಸರ್ಕಾರ, ಅದು ಸಿದ್ದರಾಮಯ್ಯನವರ ಸರ್ಕಾರ, ಅದು ಕಾಂಗ್ರೆಸ್ ಸರ್ಕಾರ ಅನ್ನೋ ಮಾತನ್ನು ನಾನು ಹೇಳಬೇಕಾಗುತ್ತೆ. ಬಹುತೇಕ ನಾನು ಹಿಂದಿನ ಅವಧಿಯಲ್ಲಿ ನಮ್ಮ ಮತಕ್ಷೇತ್ರದಲ್ಲಿ ಹುನಗುಂದ ಒಂದೇ ತಾಲೂಕಾಗಿತ್ತು. ಬಹುತೇಕ ತಮಗೆ ಗೊತ್ತಿದೆ, ಅನೇಕ ವರ್ಷಗಳಿಂದ ಇಳಕಲ್ ತಾಲೂಕು ಆಗ್ಬೇಕು ಅಂತ ಹೇಳಿ ಅನೇಕ ಹೋರಾಟಗಳು ನಡೆದಿದ್ದು, ಇಳಕಲ್ ತಾಲೂಕು ಆಗಿರ್ಲಿಲ್ಲ. ಅದು ಒಂದು ಕೂಡ ಒಂದು ಘೋಷಣೆ, ಅದು ಒಂದು ಕೂಡ ಮುಖ್ಯವಾದಂಥದ್ದು. ಸುಮಾರು 144 ತಾಲೂಕುಗಳನ್ನ ಮಾಡಿರುವಂತ ಕೀರ್ತಿ ಇವತ್ತು ಅದು ನಮ್ಮ ಸರ್ಕಾರಕ್ಕೆ ಸಲ್ಲತ್ತೆ, ಅದು ಸಿದ್ದರಾಮಯ್ಯನವರಿಗೆ ಸಲ್ಲತ್ತೆ ಅನ್ನೋದು ಮಾತನ್ನು ಕೂಡ ನಾನು ಹೇಳಕ್ಕೆ ಇಚ್ಛೆ ಬಹುತೇಕ ಅವತ್ತಿನ ಕಾಲಕ್ಕೆ ತಾಲೂಕಿಗೆ ಒಂದು ಇಂದಿರಾ ಕ್ಯಾಂಟೀನ್ ಅನ್ನ ಒಂದು ಮಾದರಿಯಾಗಿ ಪ್ರಾರಂಭಿಸಬೇಕು ಅಂತ ಹೇಳಿ ಸರ್ಕಾರ 224 ಮತಕ್ಷೇತ್ರಗಳಲ್ಲಿ ಕೂಡ ಇವತ್ತು ಇಂದಿರಾ ಕ್ಯಾಂಟೀನ್ ಅನ್ನ ಆದೇಶಿ ಘೋಷಣೆ ಮಾಡಿದ್ರು. ಹೊಸದಾಗಿ ಆದಂತ ತಾಲೂಕುಗಳು ಇಳಕಲ್ ಇರ್ಬೋದು, 140 ಇದರ ನಾಲ್ಕು ಜೊತೆಗೆ ಈ ಬಾರಿ ನಾನು ಅಧಿಕಾರಕ್ಕೆ ಬಂದ ಮೇಲೆ ಬಹುತೇಕ ಇಳಕಲ್ ತಾಲೂಕಾಗಿದೆ. ನಾನು 2023ರಲ್ಲಿ ಪ್ರಸ್ತಾವನೆಯನ್ನು ಕೊಟ್ಟೆ. ನಮಗೆ ತಕ್ಷಣ ಒಂದು ದೊಡ್ಡ ನಗರ ಪ್ರದೇಶ ಇಳಕಲ್ಲಿಗೆ ಆದ್ರೆ ಇಲ್ಲಿ ಇರುವಂತಹ ಕೂಲಿ ಕಾರ್ಮಿಕರು, ಮುಖ್ಯವಾಗಿ ಇಂದಿರಾ ಕ್ಯಾಂಟೀನ್ ಉದ್ದೇಶ ಅಂದ್ರೆ ಬಡಬಗ್ಗರು ಬದುಕಬೇಕು, ಯಾವುದು ಹಸಿದ ಹೊಟ್ಟೆ ಇವತ್ತು ಹಸಿದಾಗಿ ಇರಬಾರದು, ಅದು ಹೊಟ್ಟೆ ತುಂಬಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಅನ್ನ ಭಾಗ್ಯ ಇರ್ಬೋದು ಇಂದಿರಾ ಕ್ಯಾಂಟೀನ್ ಅನ್ನ ಕೊಟ್ಟಿರುವಂತ ಮೂಲ ಉದ್ದೇಶ. ಆ ಉದ್ದೇಶವನ್ನು ನಾನು 2023ರಲ್ಲಿ ನಾನು ನಿಮ್ಮ ಆಶೀರ್ವಾದದಿಂದ ಮತ್ತೆ ಶಾಸಕನಾದ ಮೇಲೆ ನಾನು ಪ್ರಸ್ತಾವನೆಯನ್ನು ಕೊಟ್ಟೆ. ಒಂದೇ ಕೊಡ್ಲಿಲ್ಲ, ಇಳಕಲ್ಲಿಗೆ ಎರಡು ಬೇಕು ಅಂತ ಕೇಳಿದೆ ನಾನು. ಈ ದೊಡ್ಡ ನಗರ ಪ್ರದೇಶ, ತಾಲೂಕಿನ ಒಂದು ಮುಖ್ಯ ಸ್ಥಳ ಆಗಿರೋದ್ರಿಂದ, ಸುಮಾರು ಲಕ್ಷಕ್ಕೂ ಹೆಚ್ಚು ಜನ ವಾಸ ಮಾಡುವಂತಹ ನಗರ ಆಗಿರೋದ್ರಿಂದ ಇದಕ್ಕೆ ಎರಡು ಕ್ಯಾಂಟೀನ್ ಅನ್ನು ಬೇಕು ಅಂತ ಹೇಳಿ ನಾನು ಒತ್ತಾಯ ಮಾಡಿದೆ. ತತ್ಕ್ಷಣ ನನಗೆ ಒಂದು ಕ್ಯಾಂಟೀನ್ ಅನ್ನು ಮಂಜೂರಾತಿ ಮಾಡಿ ಇವತ್ತು ನಿಮ್ಮ ಮುಂದೆನೇ ನಾನು ಇವತ್ತು ಉದ್ಘಾಟನೆಯನ್ನು ಗೊಳಿಸ್ತಾ ಇದ್ದೀನಿ. ಇದು ನನ್ನ ಪುಣ್ಯ ಭಾಗ್ಯನ ಅಂತ ಹೇಳ್ತೀನಿ. ಯಾಕಂದ್ರೆ 2013-18ರಲ್ಲಿ ನಮ್ಮ ಸರ್ಕಾರ 168 ಭರವಸೆಯಲ್ಲಿ 165 ಭರವಸೆ ಈಡೇರಿಸಿದ್ರು. ಆದ್ರೆ ಎಲ್ಲ ತಾಲೂಕುದು ಪ್ರಾರಂಭ ಅದು ಏನು ಇಂದಿರಾ ಕ್ಯಾಂಟೀನ್. ಹುನಗುಂದು ಕೂಡ ನಾನು ಕಟ್ಟಡ ಮುಗಿಸಿದ್ದೆ. ಇದೇ ಸೇಮ್ ಕಟ್ಟಡ, ಇದೇ ಏನ್ ಅಡಿಗೆ ಮನೆ ನೋಡ್ರಿ, ಇದೇ ಎಲ್ಲ ಸರ್ಕಾರದ ವ್ಯವಸ್ಥೆನೆ. ಏನು ಬೆಳಗ್ಗೆ 5 ರೂಪಾಯಿಗೆ ನಾಷ್ಟ, ಮಧ್ಯಾಹ್ನ 10 ರೂಪಾಯಿಗೆ ಊಟ, ಅನ್ನ ಸಾಂಬಾರು ಮೊಸರು, ಮಧ್ಯಾಹ್ನ ಊಟ, ಬೇಕಾದವ್ರಿಗೆ ಚಪಾತಿ ಅನ್ನ ಮೊಸರು. ಬೆಳಗ್ಗೆ 3 ಇಡ್ಲಿ, 5 ರೂಪಾಯಿದಾಗ 3 ಇಡ್ಲಿ. ಇಲ್ಲೇ ಕಾಮತ್ಗೋರಿಗೆ ಒಂದು ಇಡ್ಲಿ ಎಷ್ಟು ಕೊಡ್ತಾರೆ? ಎಷ್ಟೈತಪ್ಪ ಇಡ್ಲಿ ರೇಟ್? 25 ರೂಪಾಯಿ ಪ್ಲಸ್ ಮೋದಿ GST ಬೇರೆ. 25 ರೂಪಾಯಿ ಇಡ್ಲಿ ತಿನ್ನೋದು, ಮತ್ತು ಅದಕ್ಕೆ 18% GST ಬುದ್ಧಿ. ಇಲ್ಲಿ ಏನ್ GST ಪ್ಯಾಸ್ಟಿ ಇಲ್ಲ, ಇದು ನಿಮಗಾಗಿ ಫ್ರೀ, ಇದು ನೋ GST. GST ಇಲ್ಲ, ಇಲ್ಲ ಅಲ್ಲಿ GST ಕೊಡ್ಬೇಕಾಗತ್ತೆ. ಅದಕ್ಕೆ 2013-18ನೇ ಸಾಲಿನಲ್ಲಿ ನಾನು ಶಾಸಕನಿದ್ದಾಗ ಇಂದಿರಾ ಕ್ಯಾಂಟೀನ್ ಒಂದು ಕಟ್ಟಿದ್ದೆ. ಬಹುತೇಕ ಅದನ್ನು ಉದ್ಘಾಟನೆ ಮಾಡಕ್ ಆಗ್ಲಿಲ್ಲ, ತಾರಾತೂರಿಯಲ್ಲಿ ಅದು ಉದ್ಘಾಟನೆ ಆಗ್ಲಿಲ್ಲ. ಅದು 2023ರವರೆಗೂ ಉದ್ಘಾಟನೆ ಆಗ್ಲಿಲ್ಲ. ದುರಂತ ನೋಡ್ರಿ, ಕಟ್ಟಿ ರೆಡಿಯಾಗಿರುವಂತ ಇಂದಿರಾ ಕ್ಯಾಂಟೀನ್ ಅನ್ನ 5 ವರ್ಷಗಳ ಕಾಲ ಉದ್ಘಾಟನೆ ಮಾಡಕ್ ಬಿಡ್ಲಿಲ್ಲ ಹಿಂದಿನ ಆಡಳಿತ ಮಾಡಿರುವಂತಹ ಶಾಸಕರು ಮತ್ತು ಸರ್ಕಾರದವರು ಅನ್ನೋ ಮಾತನ್ನು ಹೇಳ್ತೀನಿ. ನನ್ನೊಂದೇ ತಾಲೂಕಲ್ಲ, ಇಡೀ ರಾಜ್ಯದಾಗ ಎಷ್ಟು ಇಂದಿರಾ ಕ್ಯಾಂಟೀನ್ ಕಟ್ಟಿದ್ವಿ, ಯಾವೂ ಉದ್ಘಾಟನೆ ಮಾಡಿಸ್ಲಿಲ್ಲ ಅವರು ಉದ್ದೇಶಪೂರ್ವಕವಾಗಿ. ಯಾಕಂದ್ರೆ ಅಲ್ಲಿ ಶ್ರೀಮತಿ ಇಂದಿರಾ ಗಾಂಧಿಯವರ ಹೆಸರು ಐತಿ, ಇಂದಿರಾ ಗಾಂಧಿಯವರ ಹೆಸರು ಯಾಕೆ ಇಟ್ಟಿವಿ ಅನ್ನೋದನ್ನು ಕೂಡ ಕಾರಣ ಕೊಡ್ತೀವಿ. ಈ ದೇಶದಲ್ಲಿ ಇವತ್ತು ಸ್ವಾತಂತ್ರ್ಯ ಸಿಕ್ಕ ನಂತರ ಇವತ್ತು ತಮಗೆಲ್ಲ ಗೊತ್ತಿದೆ, ದೇಶದ ಜನಸಂಖ್ಯೆ ಕೇವಲ 27 ಕೋಟಿ ಇತ್ತು. ಇವತ್ತೆಷ್ಟದೀವಿ? 130-40 ಕೋಟಿ. ಬರೀ 27 ಕೋಟಿಯಲ್ಲಿ ಇವತ್ತು 140 ಕೋಟಿಗೆ ಬಂದಿದ್ವಿ ನಾವು ಆಗಲೇ. ಬಡತನ ರೇಖೆ ಬಹಳ ಇತ್ತು ನಮ್ಮ ದೇಶದಲ್ಲಿ. ಬಟ್ಟೆ ಇದ್ದಿದ್ದಿಲ್ಲ ನಮ್ಮ ಸ್ವಾತಂತ್ರ್ಯ ಸಿಕ್ಕಾಗ. ನಮ್ಮ ಅರಿಬಿ ಹಾಕೊಳಕ್ ಅರಿಬಿ ಇದ್ದಿದ್ದಿಲ್ಲ. ಆ ಬ್ರಿಟಿಷರು ಬಿಟ್ಟು ಹೋಗುವಾಗ ಅರಿಬಿನೂ ಇದ್ದಿದ್ದಿಲ್ಲ, ಅದನ್ನೂ ಇದ್ದಿದ್ದಿಲ್ಲ, ಇನ್ನೊಂದೂ ಇದ್ದಿದ್ದಿಲ್ಲ. ಆ ಪರಿಸ್ಥಿತಿ ಒಳಗೆ ನಮ್ಮ ದೇಶ ಇತ್ತು. ಈ ದೇಶವನ್ನು ಕಟ್ಟಿ ಮುನ್ನಡೆಸಿದವರು ಯಾರು? ಈ ದೇಶವನ್ನು ಈ ಪರಿಸ್ಥಿತಿ ತಂದವರು ಏನು? ಇವ್ರು ಬಂದಿಂದ ಆಗಿವ ನಾವು ಅಂಗಿ ಚಲೋ ಹಾಕೊಳಕತ್ತೀವ. ಇವ್ರು ಹೇಳೋದು ನೋಡಿದ್ರೆ ಇವರೇ ಬಂದಿಂದ ಮ್ಯಾಗ ಎಲ್ಲ ಆಯ್ತು ಅಂತೇಳಿ. ಈಗ ಅವನ ಹೇಳಿದ್ನಂತ ನಾವು ಶ್ರೀರಾಮನು ಹುಚ್ಚ, ಅಲ್ಲೊಬ್ಬ ದೊಡ್ಡ ಹುಚ್ಚವ ಅವೊಬ್ಬ ಏನ್ ಮಾತಾಡಿದ? ಈ ಭಿಕ್ಷುಕರ ದೇಶ ಇತ್ತಂತ ಈ ದೇಶ. ಅಂದ್ರೆ ಇವ್ರು ಹೇಳೋ ಅರ್ಥ ಇದು ನೇರವಾಗಿ ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷ ಆಡಳಿತ ಮಾಡಿರುವಂತ ನಾವು 70 ವರ್ಷ ಆಳ್ಕೆ ಮಾಡಿದ್ವಿ ಅಂತ ಈ ದೇಶನ ಏನೂ ಮಾಡಿಲ್ಲ ಅಂತ ಹೇಳ್ತಾರೆ ಅವರು. ಅವ್ರ ಮಾತಿದು ಸಹಜವಾಗಿ ಮಾತಾಡುವಂಥದ್ದು. 60 ವರ್ಷ ಆಳಿದ್ರಿ, 60 ವರ್ಷ ಆಳಿದ್ರಿ, 60 ವರ್ಷದೊಳಗೆ ಏನ್ ಆಗ್ಬೇಕು ಈ ದೇಶದೊಳಗೆ ಎಲ್ಲ ಆಗೈತಿ, ಇವ್ರು ಬಂದಿಂದ ಆಗಿಲ್ಲ. ಅದನ್ನು ಕೂಡ ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಆ ಉದ್ದೇಶದಿಂದ ಇವತ್ತು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಶ್ರೀಮತಿ ಇಂದಿರಾ ಗಾಂಧಿ ಅವರ ಹೆಸರೇ ಇಡಬೇಕು. ಯಾಕಂದ್ರೆ ಹಸಿದ ಹೊಟ್ಟಿಗೆ ಅನ್ನ ಕೊಟ್ಟಂತ ತಾಯಿ. ಒಂದು ಯೋಜನೆ ತಂದ್ರವರು, ತಮಗೆಲ್ಲ ಗೊತ್ತಿರಬೇಕು, ಬಹಳ ಹಿರಿಯರಿಗೆ ಗೊತ್ತೈತಿ, ರೋಟಿ ಕಪಡ ಅವ್ರ ಮಕಾನ್ ಅಂತೇಳಿ. ಶ್ರೀಮತಿ ಇಂದಿರಾ ಗಾಂಧಿಯವರು ಘೋಷಣೆ ಮಾಡಿದ್ದು ರೋಟಿ ಕಪಡ ಅವ್ರ ಮಕಾನ್. ಒಬ್ಬ ಮನುಷ್ಯನಿಗೆ ಏನು ಬೇಕು? ಹೊಟ್ಟೆ ತುಂಬ ಊಟ, ಮೈ ತುಂಬ ಬಟ್ಟೆ, ಇರಕ್ ಒಂದು ಮನಿ. ಇದು ಕಾಂಗ್ರೆಸ್ ಪಕ್ಷದ ಘೋಷಣೆ. ಅದು ಇಂದಿರಾ ಗಾಂಧಿಯವರು ಘೋಷಣೆ ಮಾಡಿದ್ದು ಇವತ್ತವರೆಗೂ ನಾವು ನಡ್ಕೊಂಡು ಬಂದಿದೀವಿ ಅನ್ನೋ ಮಾತನ್ನ ಇವತ್ತು ಗಟ್ಟಿಯಾಗಿ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಆದ್ರೆ ಇಂಥ ಘೋಷಣೆಗಳು ಒಂದಾದ್ರು ಕೇಳ್ರಿ ಅವ್ರ ಬಾಯಾಗ, ಒಂದರ ಘೋಷಣೆ ಬಂದವನು, ಒಂದರ ಘೋಷಣೆ ಬಂದವನ ಹೇಳ್ಬಿಡ್ರಿ, ಒಂದು ಯೋಜನೆ ತೋಡ್ರಿ. ಇದೀಗ ವೆಂಕಟೇಶ್ ಸಾಕಾಜಿ ಅವರು ಹೇಳಿದ್ರು, ಹಕ್ಕುಪತ್ರ ಕೊಟ್ಟಿದ್ದಿಲ್ಲ. ಹಕ್ಕುಪತ್ರ ಬಡವರು ಹಕ್ಕುಪತ್ರ ಹಿಡ್ಕೊಂಡವನ್ನ ಕೊಡದೆ ಇಟ್ಕೊಂಡು ಕೂತಿದ್ರು ಮನೆಯಾಗ 5 ವರ್ಷ. ನಾನು ಬಂದ ಮ್ಯಾಗ ಕೊಟ್ಟನೆ 1400 ಹಕ್ಕುಪತ್ರ. ಈಗ ಅದಕ್ಕೆ 1000 ಮನೆಯನ್ನು ಕೂಡ ಕಟ್ಟಾಕ ನಾ ಈಗಾಗಲೇ ರೆಡಿ ಆಗ್ಯಾವ. ಈ ಗದಿಗೆ ನೋಡೋಗ್ರಿ, ಮನೆ ಕಟ್ಟಕತ್ತೀವಿ. ಅಲ್ಲಿ 334, 700 ಏನು 700 ಚಿಲ್ಲರೆ ನಾವು 42 ಎಕರೆದಲ್ಲಿ ಮನಿ ಕಟ್ತಾ ಇದ್ವಿ. ಯಾಕೆ ಮನಿ ಕಟ್ಟುವಂತ ಕೆಲಸ ನಾನು ಪದೇ ಪದೇ ಹೇಳ್ತಿರ್ತೀನಿ. ಇವರು ಇಷ್ಟು ಸಾಧನೆ ಮಾಡಿದ್ರಲ್ಲ, ಇಷ್ಟು ವರ್ಷ ಬಿಜೆಪಿಯವರು ಅಧಿಕಾರಕ್ಕೆ ಬಂದ್ರಲ್ಲ ಈ ರಾಜ್ಯದಲ್ಲಿ, ಎಷ್ಟು ಮನಿ ಕಟ್ಟರ ಅಂತ ಒಂದೇ ಪ್ರಶ್ನೆ ಕೇಳ್ತೀನಿ ನಾನು. ಒಂದೇ ಪ್ರಶ್ನೆ, ಒಂದು ಮನಿ ಕಟ್ಟಿದ್ರೆ ನನಗೆ ಬಂದು ಇವತ್ತ ತೋರಿಸ್ಬೇಕು ದಾಖಲೆ. ಇವ್ರ ಅವಧಿಯಲ್ಲಿ ನಾನು ಇಂಥ ಮನೆಯನ್ನು ಕೊಟ್ಟು, ಆಶ್ರಯ ಮನೆಯನ್ನು ಕೊಟ್ಟು ಇವ್ರು ಕಟ್ಟಿ ಅಂತ ಒಂದು ದಾಖಲೆ ಕೊಡ್ಲಿ, ಅವತ್ತ ನಾನು ರಾಜಕೀಯ ಬಿಟ್ಟು ತ್ಯಾಗ ಮಾಡ್ತೀನಿ, ನಾನು ಸರೆಂಡರ್ ಆಗ್ತೀನಿ ನಾನು. ಇವರು ಒಂದು ಮನಿ ಕಟ್ಟಿಲ್ಲ ಬಡವ್ರಿಗಾಗಿ, ಬಡವ್ರಿಗಾಗಿ ಒಂದು ಯೋಜನೆ ತಂದಿಲ್ಲ. ಇವತ್ತು 5 ಗ್ಯಾರಂಟಿಗಳನ್ನು ಕೊಡ್ತಾ ಇದ್ದೀವಿ. ಅನ್ನಭಾಗ್ಯ, ಗೃಹಲಕ್ಷ್ಮಿ, ಗೃಹ ಜ್ಯೋತಿ, ಶಕ್ತಿ ಯೋಜನೆ, ಯುವ ನಿಧಿ, 5 ಯೋಜನೆ. ಇವತ್ತು 2 ವರ್ಷ ಆಯ್ತು ನಮ್ಮ ಸರ್ಕಾರ ಬಂದು, 2023ರಲ್ಲಿ ಬಂದು ಇವತ್ತುವರೆಗೂ 5 ಯೋಜನೆ ಕೊಡ್ತಾ ಇದ್ದೀವ. ಪ್ರತಿ ಮನೆಯ ಹೆಣ್ಣು ಮಗಳಿಗೆ ಇವತ್ತು 2000 ರೂಪಾಯಿ ನೇರವಾಗಿ ಅಕೌಂಟಿಗೆ ಹೋಗುತ್ತೆ. 200 ಯೂನಿಟ್ ಕರೆಂಟ್ ಫ್ರೀ ಐತಿ. ಅನ್ನ ಭಾಗ್ಯ 5 ಕೆಜಿ ಅಕ್ಕಿ ಕೊಡ್ತಿದ್ವಿ ನಾವು ಹೋದ ಸರ್ಕಾರದಲ್ಲಿ, ನಮ್ಮ ಸರ್ಕಾರದಲ್ಲೇ ಪ್ರಾರಂಭ ಆಗಿದ್ದ ಅನ್ನ ಭಾಗ್ಯ 2013ರಲ್ಲಿ. ಇವತ್ತು 10 ಕೆಜಿ ಅಕ್ಕಿ ಕೊಡ್ತಾ ಇದ್ದೀವಿ. ಕೊಡ್ತಾ ಇದೀವಲ್ಲಮ್ಮ ತಾಯಿ, ಕೊಡ್ತಾ ಇದೀವ? 2000 ರೂಪಾಯಿ ಬರುತ್ತಾ? ಕರೆಂಟ್ ಬಿಲ್ 200 ಯೂನಿಟ್ ಫ್ರೀ ಐತೆ, ಬಸ್ ಫ್ರೀ ಐತೆ. ಈಗ ಯುವಕರಿಗೆ, ವಿದ್ಯಾರ್ಥಿಗಳಿಗೆ ಇವತ್ತು ಯಾರು ಪಾಪ ನಿರುದ್ಯೋಗಿಗಳಿದ್ದಾರೆ, ಪದವಿಯನ್ನು ಪಡೆದಂಥವ್ರಿಗೆ ಇವತ್ತು 3000 ರೂಪಾಯಿ ತಿಂಗಳ, ಡಿಪ್ಲೊಮಾ ಓದ್ದವರಿಗೆ 1500 ರೂಪಾಯಿಯನ್ನು ಇವತ್ತು ನಮ್ಮ ಸರ್ಕಾರ ಕೊಡ್ತಾ ಇದೆ. ಯಾಕೆ ಕೊಡ್ತಾ ಇದೆ? ಇದು ಎಲ್ಲರೂ ಬದುಕಬೇಕು. ಅದು ಜಾತಿ ಜನಾಂಗ ನೋಡಿ ಕೊಡ್ತಾ ಇಲ್ಲ ನಾವು. ಎಲ್ಲ ಜಾತಿ ಜನಾಂಗ ಎಲ್ಲ ವರ್ಗಕ್ಕೂ ಕೂಡ ಸಿಗಬೇಕು. ಎಲ್ಲ ಧರ್ಮದಲ್ಲಿ ಎಲ್ಲ ಜಾತಿಯಲ್ಲಿ ಕೂಡ ಬಡವರಿದ್ದಾರೆ, ಎಲ್ಲರೂ ಬದುಕಬೇಕು ಅನ್ನೋದು ಚಿಂತನೆಯನ್ನ ಮಾಡಿದಂಥವ್ರು ನಮ್ಮ ಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಸಿದ್ದರಾಮಯ್ಯನವರು ಅನ್ನೋ ಮಾತನ್ನು ಇವತ್ತು ಬಹಳ ಹೆಮ್ಮೆ ಅಂತ ಹೇಳಬೇಕಾಗತ್ತೆ ಬಂಧುಗಳು.